ಮುದಿಯಾಗದೆ ಬೇಡಪ್ಪ ಅನ್ಸ್ ನಂಗೆ. ಯಾಕಂದ್ರೆ ಲವ್ ಮಾಡೋದು ಬೆಟರು, ಮುದಿಯಾಗದೆ ಡೇಂಜರು. ಯಾಕಂದ್ರೆ ಅವಾಗಾಗಿತ್ತದು ಒಂದು ಕರಿ ಮನೆ ಒಬ್ಬನೇ ಮಾಲೀಕ ಆಗಿದ್ದ. ಕಾಕ್ಮೇನ್ ಒಬ್ಬ ಮಾಲೀಕ, ಹೆರಗೊಬ್ಬ ಮಾಲೀಕ, ಯಾರ್ಯಾರ್ದು ಗುಮ್ಟಿಗೆ ಯಾರ್ಯಾರ ಬಾಸ್ತಿ ಬೀಳ್ತರು. ಆ ಗುಮ್ಟಿ ನಮ್ ಗುಮ್ಟಿ ಸಿಕ್ಕಂಬಿಟ್ರೆ ಮೋದಿನೂ ಬೇಡ ಮುಂಜಿನೂ ಬೇಡ. ಆದ್ರೆ ನಾ ಸೆಟ್ಟಿಂಗ್ ಮಾಡು ನಮ್ ಕಾವು ಕೂತ ಹೆಂಡಿ ಎಲ್ಲೋ ಸತ್ಯನ. ಇಷ್ಟೊತ್ತಾದ್ರೂ ಪತ್ತಿ ಇಲ್ಲ ಏನಿಲ್ಲ. ಎಲ್ಲಿ ಹೋಗಿದ್ದು ಪತ್ತೀನಿ ಬರೀ ನೋಡ್. ಯಾರು ಇವ? ಯಾರು ಬತ್ತಿ ಬಿದ್ದಿನಿ ಇಲ್ಲಿ ಬದಿಗೆ?
ಅಲ್ಲ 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 ಅಲ್ಲ, ಅವನ ರೋಡ್ ಮೇಲೆ ನಿಂತ್ಕೊಂಡು ಏನೋ ಹುಡುಗಿ ವಿಷಯದಿದೆ ನನ್ನ ಲೆಕ್ಕ ಮೇಲೋ ತಪ್ಸ್ಕೊ ಬಂದಾನವ ಅಂತ. ಯಾಕಂತಂದ್ರೆ ಹುಡುಗಿ ವಿಷಯನ ಹೇಳ್ತಾನ ಅಂತಂದ್ರ ಹುಡುಗಿ ಏನೋ ಪ್ರಕರಣ ಆಗಿ ತಪ್ಸ್ಕೊ ಬಂದಾನೆ ಅಥವಾ ಏನೋ ಅಂತ ಕಾಣಿಸ್ತಿಲ್ಲ. ಏ
ಓ
ಯಾರು ನೀನು?
ಮೈಕ್ ಮಾತ್ ಕೇಳ ಮಾಡ್ಕ. ಮ್ಯಾನ್ ಮಕ್ ಹೋಗಿ ಮ್ಯಾನ್ ಮಕ್ ಹೋಗಿ ಮೈಕ್.
ಸಣ್ಣ ಮಾಡ್ತಾನೆ ಯಾರನ್ನಪ್ಪ ಹೋಗ್ಲಿ, ಆದ್ರೆ ನೀ ಯಾರಂತ ಹೇಳ ಮಾರಾಯ ನೀನು.
ಜನರಿಗೆ ಕೇಳೋದಿಲ್ಲ ಅಂದೆ, ಜನರಿಗೆ ಕೇಳೋದಿಲ್ಲ ಅಂತ ಹೇಳಿದೆ, ಮತ್ತೆಂತಕ್ಕಿಲ್ಲ. ನಾ ಯಾರು ಗೊತ್ತಾಗಲ್ಲ.
ಅಲ್ಲ, ರೋಡ್ ಮೇಲೆ ನೀನು ನಿನ್ನೊಟ್ಟಿಗೆ ನೀನು ಮಾತಾಡ್ತಿದ್ರು ಯಾರಂತ ಗೊತ್ತಾಗೋದು?
ರೋಡಿಗೆ ಟ್ಯಾಕ್ಸ್ ತುಂಬ್ತೀನಲ್ಲ, ಅದಕ್ಕೆ ನಿಂತ್ಕೊಂಡೆ ನಾನು. ನೀ ಯಾರು ಬಂದ ಫಸ್ಟ್ ಹೇಳು.
ನಾನು ರೋಡ್ ಟ್ಯಾಕ್ಸ್ ತುಂಬ್ತಿದ್ದೀನಿ, ನಾನು ಬಂದೀನಿ.
ನಾ ರೋಡ್ ವಿಷಯ ಮಾತಾಡಲ್ಲ ಮಾರಯ್ಯ, ನೀ ಯಾರು ಅಂತ ಕೇಳಿದೆ ಅಷ್ಟೇ.
ನಾನ
ಮಾತಾಡಿ ಮಾತಾಡಿ ನಿನ್ ಜೀವ ತೆಗುದು ಹುಳ ಒಳಗ್ ಕಾಣ್ತೈತ್ ನೋಡು.
ಹೊರಕಂತಿತ್ತು.
ಒಳಗ್ ಹೋಗ್ಕೊಂಡ್ರೆ ಬಜಾರಲ್ಲ ತೆಮಸ್ಕಂತ ಬೀಳ್ತಿ ಅಲ್ಲಿ ಇಲ್ಲಿ ಅನ್ಕೊಂಡೆಯ.
ಅದಕ್ಕೆ ಅದಕ್ಕೆ ನಾನು ಇಲ್ಲಿ ಗಂಟೆ ಕಂಡಿನಿ, ಒಳಗೆ ಹೋಗ್ಬಾರ್ದು.
ಅದನ್ನ ಲೈಕ್ ಕೆಲಸ ಮಾಡಿ ಆ ಗಂಟೆ ಬಿಟ್ಟರೆ ಹೊಟ್ಟೆ ಮತ್ತೆ ಮುಂದೆ ಬಂದ್ಬಿಡ್ತಿದ್ದೆ.
ಹಾ, ಮತ್ತ ಆದ್ರೆ ಯಾಕೆ ಹೊಟ್ಟಿ ಮುಂದೆ ಬಂದಿದೆ ಅಂತಂದ್ರೆ ಇಲ್ಲಿ ಟೈಟಾಗಿ ಗಂಟೆ ಕಂಡಿನಿ. ಅಂತಂದ್ರೆ ಕೆಳಗೆ ಹೋಗ್ಬಾರ್ದು, ಮ್ಯಾಲಿಂದ ಕೆಳಗೆ ಹೋಗ್ಬಾರ್ದು ಅಂತ ಹೇಳಿ ಗಂಟೆ ಕಂಡಿನಿ.
ಹೌದು ಹೌದು, ಯಾವಾಗ ಮ್ಯಾನ್ ಕೆಳಗೆ ಹೋಗ, ಕೆಳಗಿಂದ ಕೆಳಗೆ ಹೋಗ್ಬೇಕು.
ಕೆಳಗೆ ಹೋಗ್ಬೇಕು.
ಆ ನಾನು ರಾಜ, ದೊಡ್ಡ ಬಿಸ್ನೆಸ್ ಮ್ಯಾನ್. ಇಪ್ಪತ್ತೈದು ಮಂಡೆ ಐತ್ ನನ್ ಕೂಡ, ಆದ್ರೆ ಹದಿನೈದು ಮಂದಿ ಕಡಿಮೆ ಇರು. ಜನರಿಗೆ ಹುಡುಕ್ತೀವಿ, ಒಂದು ಹೆಣ್ಣಾಳು ಹುಡುಕ್ದೆ. ಆ ಹೆಣ್ಣಾಳು ನೋಡಿದ್ರೆ ಮೇಕಪ್ಪಿಗೆ ಇಪ್ಪತ್ತು ಸಾವಿರ ಸಾಕಾಗಲ್ಲಂತೆ. ಅದಕ್ಕೆ ಮನೆಗೆ ಹೋಗವ ತಾಯಿ ಅಂತ ಕಳ್ಸಾಗದೆ.
ಹೌದೇ?
ನೀ ಯಾರು?
ನಾನು ಯಾರು ಅಂತ ನಿಮ್ಗೆ ಗೊತ್ತಿಲ್ಲ. ನಾನು ಇಡೀ ಉತ್ತರ ಕನ್ನಡಕ್ಕೆ ಅಡುಗೆ ಭಟ್ಟ.
ಉತ್ತರ ಕನ್ನಡಕ್ಕೆ
ನನ್ನ ಕೈ ಕೆಳಗೆ ಎಷ್ಟು ಜನ ಇದ್ದಾರೆ ನಿನಗೆ ಗೊತ್ತೇನು?
ಗೊತ್ತಿಲ್ಲ.
ಐವತ್ತೊಂಬತ್ತು ಜನ.
ಅರವತ್ತನೇ ಮೇಲೆ ಹೋಗಿ ಕರ್ಕೊಂಡು ಹೋಗ್ಯಾ?
ಅರವತ್ತೇಳು ನೀನೇ ಆಗುದಿರ ಆಗ್ಬಿಡು,
ಅರವತ್ತನೇ ಮೇಲೆ
ಅರವತ್ತೇಳು ನೀನೇ ಆಗುದಿದ್ರ ಆಗು.
ನಾವು ಕೂಸತ್ತೆ ನೋಡ, ಅವ್ನು ತಗೊಂಡು ಹೋಗು.
ಅವರು ಅವರು ನಡೆಯೋದು ಸರ್.
ಅವ ಅಡಿಗೆ ಮಾಡೋಕ್ಕಿಂತ ಒಲೆಗೆ ಸೌದೆ ಹೆಚ್ಚು ಕಣೆ ಅವ.
ನಮ್ಮಲ್ಲಿ ಸೌದಿ ಕಡಿಮೆ, ಗ್ಯಾಸ್ ಗ್ಯಾಸ್ ಏನಿದ್ರು ಗ್ಯಾಸ್.
ಹ್ಮ್ ಗ್ಯಾಸ್ ಒಲೆ ಹೋದಲ್ಲ, ಫ್ರೀ ಫ್ರೀ. ಅಪ್ಪ ಯಾರಪ್ಪಂದು ತಂಗೊಂದು ತಮ್ಮಪ್ಪಗೊಂದು ಫ್ರೀ. ಆದ್ರೆ ಎಲ್ಲಾ ವಿಷಯ ಸರಿ, ನೀ ಅಡಿಗೆ ಭಟ್ಟಲ್ಲ,
ಹೌದು.
ನಮ್ಮ ಡೌವಿಗೆ ಸೆಟ್ ಮಾಡ್ದವ ನೀನೇ.
ಓಹೋ, ಈ ರೂಟಲ್ಲಿ ನೀನು ಇಲ್ಲಿ ನಿಂತ್ಕೊಂಡು ಒಬ್ಬವನೇ ಮಾತಾಡ್ತಿದ್ದೆ. ಓ, ಈಗ ನನಗೆ ಅರ್ಥ ಆಯ್ತು.
ಅದೇ ರೂಟಿಗೆ ನೀ ಬಂದೀಗ.
ಅಂದ್ರೆ ನಿನ್ನ ಡವ್ ನಾನು ಸೆಟ್ ಮಾಡ್ತಿದ್ದೀನಿ, ನನ್ನ ಡವ್ ನೀ ಸೆಟ್ ಮಾಡ ನಂಗಾಯ್ತು ಹಂಗಾಯ್ತು.
ಹಾ, ಅಂದ್ರೆ ಒಂದೇ ಗುಮ್ಟಿಗೆ ಎರಡು ಮಂದಿ ಹುಡುಕ್ ಮಾಡೋರು ನಾವು.
ಓ,
ನಂಗ್ ಬೇಡ, ನಂಗ್ ನಮ್ದೇ ಡ್ಯಾವಂಟಿ ಸಾಕು, ನೀ ಮನೆ ಹೋಗು.
ನಾನು ಎರಡು ಡ್ಯಾಂಟಿ ನಾನು ಬಾರ್ಸಕ್ ಬಿಡೋಂಗಿಲ್ಲ. ನಾನು ಒಂದೇ ಡ್ಯಾಂಟಿ ಬಿಡ್ಸವ, ನಂದು ಒಂದೇ ಡ್ಯಾಂಟಿ.
ಸರಿ, ನಂಗ್ ಗೊತ್ತಿಲ್ಲ ತಮ್ಮ.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆಯಾಗತೈತಿ. ಒತ್ತಿಕೊಂಡು ನಿಲ್ಲಬೇಡ ಮಾವ, ಎದಿ ಗಾಬರಿಯಾಗತೈತಿ. ಗಡ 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 ಗಡಗಿಸಿ ಹೊಡಿ ನಿನ್ನ ನಡ.
ಬಂದಾಗ ಗಿಡ್ಗಿಡ್ಲಿ ಹೊಡಕತ್ತೆ.
ಅದಂಗೆ ಬಂದವಾಗೆ ಗಡ ಗಡನೆ ಎದ್ರದು.
ಅವ್ವ, ಎಷ್ಟ್ ಚಂದ ಅದೀಯ.
ಬಂದ್ರ ಮಾಮನ ಬುಲೆಟ್ ಗಾಡಿ, ಬಂದ್ರ ಮಾಮನ ಬುಲೆಟ್ ಗಾಡಿ, ಗಾಡಿ ಬಡ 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 ಬಡ, ಗಾಡಿ ಬಡ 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 ಬಡ, ಗಾಡಿ ಬಡ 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 ಬಡ.
ಎಷ್ಟ್ ಚಂದ ಎಬಸ್ತೀರಿ,
ಕಾಲೇಜ ಹುಡುಗ್ಯಾರ ಬಿಕ್ಕಿ ಬಿಕ್ಕಿ ನೋಡ್ತಾರ, ಮನದಾಗ ಆಗತೈತಿ ದಡ ದಡ ದಡ, ಮನದಾಗ ಆಗತೈತಿ ದಡ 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 ದಡ.
ನೀನು ಫಸ್ಟ್ ಹಾಡ್ತೇನೆ ಮಾಡು. ನೀ ಬಡ ಬಡನೋ ಬಡ ಬಡ ಬೀಳ್ತಿ ಬೀಳ್ತಿ ಅಲ್ಲಿ. ಇದು ಬಡ ಬಡವ ಗಡ ಗಡ ಯಾವ್ದೊಂದು ಕೋಟೆ ಅಂದ್ರೆ ಹಂಗೆ
ಏ ರಾಜ,
ಎಷ್ಟ್ ಚಂದ ಎಬಸ್ತೀರಿ,
ಸಾಯ್ತದೆ.
ಮಸ್ತ ಕಾಣತಿ ಹುಡುಗ, ಮಸ್ತ ಕಾಣತಿ, ಪ್ಯಾಂಟು ಅಂಗಿ ಒಳಗ ನೀನು ಮಾರಿ ಕಾಣತಿ. ಮಸ್ತ ಕಾಣತಿ ಹುಡುಗ, ಮಸ್ತ ಕಾಣತಿ, ಪ್ಯಾಂಟು ಅಂಗಿ ಒಳಗ ನೀನು ಮಾರಿ ಕಾಣತಿ. ನನ್ನ ನೋಡತಿ, ಕಣ್ಣ ಹೊಡೆದು ಸನ್ನೆ ಮಾಡಿ ನನ್ನ ಕೂಗತಿ. ಮಸ್ತ ಕಾಣತಿ ಹುಡುಗ, ಮಸ್ತ ಕಾಣತಿ, ಪ್ಯಾಂಟು ಅಂಗಿ ಒಳಗ ನೀನು ಮಾರಿ ಕಾಣತಿ.
ಅಣ್ಣ, ನಿಂದೆಟ್ ಪಗಾರ ಹೇಳು, ಮನೆ ಹೋಗಿ ನೀನು.
ಎಷ್ಟ್ ಚಂದ ಎಬಸ್ತೀರಿ, ಎಷ್ಟ್ ಚಂದ ಎಬಸ್ತೀರಿ.
ಏನ್ ಮಾರ ಇದು ಕಿರಿಕಿರಿ ಹಪ್ಪು. ಇದು ನಮಗ ತಲಾರ ಮಾಡು, ಪಾಪ ಅವರು ತಲಾರ ಮಾಡ್ತಿದ್ರು.
ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಸ, ಬಂದು ಹಿಡಿಯುತ್ತಿದ್ದೆ ನಾನು ಶಿವಾಜಿ ಕಾಸ. ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ, ಬಂದು ಹಿಡಿಯುತ್ತಿದ್ದೆ ನಾನು ಶಿವಾಜಿ ಕಾಸ. ನಿನ್ನ ರೂಪ ನೋಡಿ ಸೆರಗಾಗಿ ನಿಂತಿರಿ ನೀ ಮನಸ್ಸಿಗಾದ ತ್ರಾಸ, ಕನಸಾಗ ಕಾಡಿ ಮಾಡಿದಲ್ಲ ಮೋಡಿ ಬಿರಿದಿ ಮಂದಹಾಸ. ಓ ಓ ಓ ಆ ಆ ಆ.
ಏನು ಚಂದ ಕಾಣುತ್ತಿದ್ದಿ ಯಾವ ಹುಡುಗಿ, ಇಂಚಿತೈತಿ ಹುಡುಗಿ ನಿನ್ನ ತೂತಿ ಬಣ್ಣ. ಏನು ಚಂದ ಕಾಣುತ್ತೈತಿ ಯಾವ ಹುಡುಗಿ, ಇಂಚಿತೈತಿ ಹುಡುಗಿ ನಿನ್ನ ತೂತಿ ಬಣ್ಣ. ನಿನ್ನ ಮೈ ಮಾಟ ನೋಡಿ ನನಗೆ ಏನೇನು ಆಗತೈತೆ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ಹಾಕಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ. ಇವ್ರು ಯಾವಾಗ ಸಾಯ್ತಾರೋ ನಿಂಗೆ ಗೊತ್ತು ತಾನೆ.
ಪುಂಗಿ ನೋಡಿರೇನ್ರಿ?
ಪ್ರಸಾದ ಪ್ರಸಾದ ಕೊಡು.
ಪುಂಗಿ ನೋಡಿರೇನ್ರಿ?
ಅದೆಲ್ಲ ಕೈ ಮ್ಯಾಗ ಮಾಡಿ ಕೆಳ ಮಾಡ್ಕೋಬೇಡಿ.
ಏನೋ ಇಬ್ರು ಒಂದೇ ಕಡೆ ಸೇರ್ಬಿಟ್ಟು ಮುಚ್ಚ ಬಾಯಿನ ಖುಷಿ ಹೆಚ್ಚಾಗಿದೆ, ಹುರ್ರೋಪು ನಮಗೆ.
ಏನ್ ಗೆದ್ದೆ ಮಾಡ್ಕೊಂಡ್ರಿ ಇಲ್ಲೇ? ನಿಮ್ಗೆ ಹುರುಪಾದ ಸೈಡ್ ಬಂದ್ಕೊಂಬುದಯ್ಯ.
ಹುರುಪ್ ಅಂದ್ರೆ ಹಂಗೆ ನಾವು ಅನ್ನಂಗ. ಯಾಕೆ ಇಬ್ರು ಹೊಡೆದಾಡಕತ್ತೀರಿ
ಯಾಕಂದ್ರೆ ನಿನ್ನ ಸಲುವಾಗಿ.
ನನ್ನ ಸಲುವಾಗಿ?
ಹೌದು, ಒಂದು ಕರಿ ಕೋಳಿ ಬಂದಿದಲ್ಲ, ಅದ್ರ ಸಲುವಾಗಿ.
ನಾನೇನ್ ಮಾಡಿದ್ದೀನೋ ಅಂತದ್ದು? ಕರೆ ಕೋಳಿ?
ಹಾ, ಅವನು ನಿಂಗ್ ಲವ್ ಮಾಡ್ತೀನಂತೆ, ನೀನು ನಂಗ್ ಲವ್ ಮಾಡ್ತೀನಿ ಅಲ್ವೇ?
ಯಾವ್ದು ಕರೆ ಕೋಳಿ? ಹೌದು. ಆ
ಹೇಳ.
ನೀ ನನ್ನ ಲವ್ ಮಾಡ್ತೀಯಲ್ಲ, ಅವ್ನು ನಿನ್ ಲವ್ ಮಾಡ್ತೀನಂತ.
ಸರಿ ಮಾತಾಡು, ಒಂದೇ ನಂಗೆ ಒಂದೇ ಅವಂಗೆ.
ಏನ್ ಮಾಡುದು ಮಾರಯ್ಯ, ಇಬ್ಬಿಬ್ರದಿರಿ, ಇನ್ನೊಂದ್ ಮೂರ್ ಮಂದಿ ಹುಡುಕ್ಬಿಡ್ರಿ, ನಾನು ಪಾಂಚಾಲಿ ಆಗ್ಬಿಡ್ತೀನಿ.
ಅಡ್ಡಿಲ್ಲ, ತ್ರಾಸ ಕೊಡೋಕೆ ಇರಿ ನೀವು. ಆ ನಂಗೆ ಬಾಕಿ ವಿಷಯ ಬೇಡ, ನೀನು ನಂಗೆ ತಲೆ ಹಾಳು ಮಾಡ್ಬೇಡ.
ಬೇಡ
ಅವ ಮಾಡಿ ತಲೆ ಹಾಳು ಮಾಡ್ತೀವ ನಂಗಿಲ್ಲಿ.
ಮಾಡ್ಬಾರ್ದು. ಹ್ಮ್
ನೀನು ನಂಗೆ ಮದುವೆ ಆಗ್ಬೇಕು.
ನೀನು ನನ್ನ ಮದುವೆ ಆಗ್ಬೇಕು.
ನನ್ನ ಸಂಗಡಿ ಅವಳ ಜೀವನ ಮಾಡಿದ್ರೆ ಎಷ್ಟು ಆರಾಮಾಗಿರುತ್ತೆ ಗೊತ್ತ ನಿಂಗೆ?
ಏ ನನ್ನ ಸಂಗಡ ಜೀವನ,
ನಿನ್ನ ಸಂಗಡಿ ಏನ ಸೌದಿ ವಾದಿ ಹೋಗ್ತು.
ಏ ನಿನ್ನ ಸಂಗಡ ಜೀವನ ಮಾಡೋದೇನೋ, ನೀ ಇಡೀ ಊರು ಊರು ತಿರ್ಗೋ, ನಾವಾದ್ರೂ ಒಂದೇ ಕಡೆಗೆ ಒಂದಿನ ಇರ್ತೀವಿ, ಅದು ಗೊತ್ತೇನು?
ಮತ್ತೆ ಮತ್ತೆ ಉತ್ತರ ಕನ್ನಡದಲ್ಲಿ ನೀನೇ ಫೇಮಸ್ ಅಂದಿದ್ದಾರೆ ಮತ್ತೆ ಅಡುಗೆ ಮತ್ತೆ ಹೋಗೆ
ಹೌದು, ಉತ್ತರ ಕನ್ನಡದಲ್ಲಿ ಫೇಮಸ್ ಆಗುತ್ತೆ. ಒಂದಿನ ಒಂದಿನ ನಾವು ಅಡುಗೆ ಮಾಡ್ಕೊಂಡಿರ್ತೀವಿ.
ಮನೆ ಕೂಡ ಗಂಜಿ ಉಣ್ಕೊಂಡ್ ಬರುವುದಿಲ್ಲ ಇವಂಗೆ.
ಒಂದೇ ಹೇಳ, ನನಗೆ ಅಡಿಗೆ ಮಾಡಕ್ ಬರೋದಿಲ್ಲ.
ಹಾ, ನೀ ಬೆಸ್ಟ್ ಜೋಡಿ.
ಅಡುಗೆ ಮಾಡಕ್ ಬರ್ದಿದ್ರು ಪರವಾಗಿಲ್ಲ, ತರಕಾರಿ ಕೊಟ್ಟೆ ಸಾಕು.
ಹಾ,
ಅವನು ಒಂದ್ ಸೈಡಿಂದ ನನಗೆ ಪರವಾಗಿಲ್ಲ, ನೀನಂತೂ ನನಗೆ ಫುಲ್ ಪರವಾಗಿಲ್ಲ.
ನಕ್ಕು.
ಆದ್ರೆ ನಿಮ್ಮಿಬ್ಬರಿಗೂ ನಾನು ಒಂದು ಒಗಟು ಹೇಳ್ತೀನಿ, ಅದನ್ನು ಯಾರು ಬಿಡಿಸ್ತೀರಿ ನೋಡು ಅವರನ್ನೇ ನಮ್ಮ ಮದುವೆ ಆಗ್ಬೇಕು.
ನಮಗೂ ಸಾಧ್ಯ ಇರೋದು.
ಏ ನಾ ಹೇಳ್ತೇನೆ,
ಹತ್ತನೇ ನಾಲ್ಕು ಸಲ ಫೇಲ್ ಆಗಿದೆ, ಹೋಗ್ಬಿಟ್ಟು ಬಿಡ್ಸೋದಿಲ್ಲ.
ಹೇಳ ಹೇಳ ಹೇಳ.
ಹಾ ಹಾ ಅವ್ರು ಯಾರು ನಮ್ಗೆ ಹೇಳ್ತಾರೆ ಬರ್ತಾರೆ ಯಾರು ಅವರ ನಾವು
ನಮ್ಮೇ ಬಿಟ್ಟು ನೀನು.
ಕಚ್ಚಿ ಬಿಚ್ಚಿ ಬೀಜ ಜಜ್ಜಿದ್ರ ಆರು ತಿಂಗಳ ಹಸಿ ಆರೋಂಗಿಲ್ಲ. ಕಚ್ಚಿ ಬಿಚ್ಚಿ ಬೀಜ ಜಜ್ಜಿದ್ರ ಆರು ತಿಂಗಳ ಹಸಿ ಆರಂಗಿಲ್ಲ. ಏನ್ ಹೇಳ?
ಹೇಳ್ಬೇಡ ಹೇಳ್ಬೇಡ. ತಮ್ಮ ಏನ್ ಮಂಗ್ಕೊಂತಿದ್ದಿಲ್ಲ ಅವನು ಹೇಳಿ ಲಕ್ಕನಿಂದ ಹೋಗ್. ಆದ್ರೆ ನಮಗೆ ಇವೆಲ್ಲ ಯಾವುದು ಬೇಡ.
ಇದು ಹೇಳ, ಇನ್ನೊಂದ್ ಹೇಳ. ಕರಿ ಸೀರೆ ಉಟ್ಟಾಳ ಕಾಲುಂಗ್ರ ತೊಟ್ಟಾಳ, ಕರಿ ಸೀರೆ ಉಟ್ಟಾಳ ಕಾಲುಂಗ್ರ ತೊಟ್ಟಾಳ, ಮ್ಯಾಲೊಕ್ಕಳ ಕೆಳಗ್ ಬರ್ತಾಳ, ಮ್ಯಾಲೊಕ್ಕಳ ಕೆಳಗ್ ಬರ್ತಾಳ.
ನೀ ಬಂದವರಿಂದ ಮ್ಯಾನೆ ಕೆಳಗೆ ಹೋದ್ರೆ ಹೋಗಿಂದಯ್ಯ ಮತ್ತೆ ಹೋಗುದು ಬೇಡ.
ಅದು ಒಗಟ.
ಹಾ ನೋಡ್, ಅದೇ ಜನರಿಗೆ ತ್ರಾಸ ಕೊಟ್ರೆ ಇದೇ ಮನೆ ಆಗುದು.
ಹೇಳ
ಅವೆಲ್ಲ ನಮ್ಗೆ ಹೋಗಟ್ಟು ಬರುದಿಲ್ಲ, ಬೆಳಗ್ಗೆ ಹೇಳ್ತೀನಿ ನಾನು.
ಹೇಳು
ಅದಕ್ಕೆ ಬೇಡ ಅಂತ ನಾನು ಮೂರು ಈಗ
ಇನ್ನೊಮ್ಮೆ ಜಾಡಿಸ್ತೀರೇನ್ರಿ?
ನೋಡು, ಒನ್ಸ್ ಮೋರ್ ಅಂತ.
ಬೇಡ, ಮತ್ತೆ ಆಗುದಿಲ್ಲ.
ನೀನು ನನ್ನ ಮದುವೆಕಿನಂತೆ, ನೀನು ನನ್ನ ಮದುವೆಕಿನ, ಹೌದಾ? ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ರಾವುಲ್ಲ ರಾವುಲ್ಲ ಕರಿಮಣಿ ಮಾಲೀಕ ರಾವುಲ್ಲ, ಅಬ್ದುಲ್ಲಾ ಬಿಸ್ಮಿಲ್ಲಾ ಕರಿಮಣಿ ಮಾಲೀಕ ರಾವುಲ್ಲ. ಬೆಳ್ಳುಳ್ಳಿ ಕಬಾಬ್ ಚಟಪಟ ಚಟಪಟ.
ಇದು ಬೆಳ್ಳುಳ್ಳಿ ಕಬಾಬ್ ಅಲ್ಲ, ಇದು ಸತ್ತು ಕೋಳಿ ಕಬಾಬ್.
ಮೇಡಮ್ ಮಾರ,
ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ಮೇಡಮ್ ಮಾರ,
ಅವ್ರು ಯಾರು ಹೇಳುದಿಲ್ಲ, ಬೇಜ ಬಂದ್ರೆ ಹಾಡು ಕೇಳಿ ಕೇಳೋರಿಗೆ.
ಏನ್ರಿ?
ಏ ವಿಷಯ ಕಡೆ ಬಾ, ಬಾ, ಇಲ್ಲ, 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 ಬಾ, ಬಾ.
ಅಂತ ಅಂತ
ಈಗ ಏನಂದೆ ಪ್ರಪೋಸ್ ಗಿಪೋಸ್ ಏನಾದ್ರು ಈಟ ಮತ್ತೆ
ನೋಡು, ಚಂದಾಗಿ ಪ್ರಪೋಸ್ ಮಾಡಿ ನೋಡೋಣ, ಯಾರ್ದು ಚಲೋ ಹಿಡಿಸ್ತತಿ ನನಗೆ.
ನನ್ನ ಹುಡುಗಿ
ಏ ನೀ ಹೇಳ, I love ಅಂತ ಹೇಳಿ ನೋಡೋಣ.
ಮೇಡಮ್ ಮಾರ,
ಏ,
ಏ ಏ ನಡಿ ನಡಿ ನೋಡಪ್ಪ.
ಓ ಪ್ರಿಯೆ,
ನೀನು ಪ್ರಪೋಸ್ ಮಾಡೋದೇನ ನಾ
ಓ ಪ್ರಿಯೆ, ಓ ಪ್ರಿಯೆ.
ಮೇಡಮ್ ಮಾರ,
ನೋಡು ದೋಸ್ತ, ನಾನು ನಿನಗೆ ಒಳ್ಳೆ ಪ್ರಪೋಸ್ ಮಾಡು ನೀನು. ಹಾ ಹಾ
ಎಲ್ಲರೂ ಗುಲಾಬಿ ಹೂ ತಗೊಂಡ್ ಪ್ರಪೋಸ್ ಮಾಡ, ಸಂಪಿಗೆ ಹೂ ತಗೊಂಡ್ ಪ್ರಪೋಸ್ ಮಾಡ.
ಆಯ್ತು, ಪ್ರಪೋಸ್ ಮಾಡು.
ಲೇ ಸಂಪಿಗೆ ಹೊಲ ನಾಯಿ ಹೂವ.
ನಾಯಿಗೆ ನಾಯಿಯೇ ಕೊಡ್ಬೇಕು ನಾವು.
ನಾಯಿ ನಾಯಿನ ಲವ್ ಮಾಡತ್ತಂದ್ರ ನೀ ದೊಡ್ಡ ನಾಯಿ.
Thank you ಸಣ್ಣ ನಾಯಿ.
Thank you ದೊಡ್ಡ ನಾಯಿ.
ಅಲ್ಲ, ಮೇಕಪ್ ಹಾಳು ಮಾಡ್ತಿರ್ತಲ್ಲ ಅಷ್ಟೇ, ಏನು ಮಾಡ್ತಿಲ್ಲ.
ನೀನು ಪ್ರಪೋಸ್ ಮಾಡು, ಪ್ರಪೋಸ್ ಮಾಡು.
ಪ್ರಪೋಸ್ ನೀ ಯಾಕೆ ಕಟ್ಟಿ ಮುರ್ಕೊಂಡು ಮಾಡ್ತಿ?
ನೀ ಪ್ರಪೋಸ್ ಮಾಡು, ಪ್ರಪೋಸ್ ಮಾಡು ಮಾಡು
ಮಾಡುವ ಟೈಮ್ ಬೇರೆ ಮಾಡುವ.
ಓ ಪ್ರಿಯೆ,
ಏ, ಅದು ಎಂತ ಟೈಮ್ ಮರೆಯ, ಸಾವಿರ ರೂಪಾಯಿ ಹೆಚ್ಚಿಗೆ ಕೊಡ್ತೀನಿ. ನೀ ಅಲ್ಲಿ ಮಂಡಿ ಹೊಡ್ಕೊ ಕೂತ್ಕಣೆ, ಹನುಮಂತ ಕಣ್ಣಂಗತಿ ಮಂಡಿ ಹೋಗ್ಬೇಡ.
ಜೈ ಶ್ರೀರಾಮ್.
ಓ ಪ್ರಿಯೆ,
ನೀವ್ ಹೇಳಿ ನಮ್ಗೆ ತಗೊಳದು.
ನೀನಂದ್ರೆ.
ಅವನ ಬಾಯಿಲೆ ಹೇಳ್ರಿ ಸುಮ್ಮನೆ.
ಬರ್ಲೆ ಬರ್ಲೆ ಬರ್ಲೆ, ಬಾಯ್ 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 ಬರ್ಲಿ.
ಬೇಡ ಬೇಡ, ನೀನ್ ಬಾಯಿಲೆ ಹೇಳು.
ಮಾಡು ಮಾಡು ಮಾಡು.
ನೀನು
ಪ್ರಪೋಸ್
ಲೇ
ನೀ ಮಾಡಾಗ ಇನ್ ಕಿಡ್ತಿ ಯಾಕೆ?
ಪ್ರಪೋಸ್ ಮಾಡುವ.
ಸೀಸನ್ ಕೊನಿದ್ ಇವತ್ ನೀ ನನಗ್ ಸಿಗೋದು ಇವತ್ತ. I love ಹೇಳಬೇಕಲ್ಲ ನೀ. ಹರಿದಿತ್ತಲೇ ಪ್ಯಾಂಟ್, ಹುಷಾರು.
ಅದಕ್ಕೆ ಕಾಲು ಹೆಚ್ಚಿ ಕೊಡ್ತಿ, ಕಾಲು ಹೆಚ್ಚಿ ಕಾಣ್ಲಿ.
ಮರಳಿ ಬಾರದೂರಿಗೆ.
ನಾನು ಹೆಣ ತೆಗಿತಾರೆ ಮಾಡ್ಕೊಂಡು
ಅಯ್ಯೋ, ಪ್ರಪೋಸ್ ಮಾಡ್ತಿದ್ದೀನಿ, ಪ್ರಪೋಸ್ ಮಾಡು ಮಾಡು ಮಾಡು.
ಪ್ರಪೋಸ್ ಮಾಡೋದು ಮರಳಿ ಬರದವ್ರಿಗೆ ಅಂತ ಬಿದ್ದಿಲ್ಲ ನೀವು. ಹೊಟ್ಟಿ ಬಿಚ್ಚನ ಇವರು ಇಚ್ಛೆ ಕಾಲು ಕೊಡ್ತೀಯ ಅವರಿಗೆ.
ಹಂಗ.
ಪ್ರೇಮದ ಕಾದಂಬರಿ.
ಯಾರವ ಹಾಡಕ್ಕವ ಯಾರವ? ಏನಾರು ಮಾಡ್ಕೊಂಡು ಸಾಯ್ರ. ಅವ ಸತ್ತದ ಹಾಡು, ಇವ ಯಕ್ಷಗಾನದ ಹಾಡು. ನಾ ಮಾಡುದಿಲ್ಲ, ನೀ ಮಾಡ್ತಾ ನಾನು ಕೊಡೋಗುದಿಲ್ಲ.
ನೀ ಮಾಡ ಮಾಡು. ನಾನೇ ಮಾಡ್ಬೇಕು.
ನೀನೇ ಮಾಡ್ತಾ,
ನಾ ಮಾಡ್ತೀನಿ, ನೀ ನೋಡ್ತಾ ನಾ ಮಾಡ್ತೀನಿ, ನಿನಗೆ ಮಾಡು ಬರೋಲ್ಲ, ನಾ ಮಾಡ್ಕೊ.
ನಾ ಮಾಡುದಿಲ್ಲ. ನಂಗೆ ಮಾಡಕ್ ಹೋಗುದಿಲ್ಲ.
ಕಡೆ
ಹಾ, ಆಯ್ತು, ಮಾಡ್ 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 ಮಾಡ್.
ಪ್ರಿಯೆ,
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ.
ನಾನು ಅಣ್ಣ ತಂಗಿ ಪ್ರಪೋಸ್ ಮಾಡ್ತಿದ್ದೆ.
ನಾ ಮಾಡಿದಿಗೆ ಟುಮ್ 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 ಹೆಣ ಹೋದಂಗ್ ಮಾಡಿದ್ದೀರ ಮಗನೇ. ಈಗ ಮಾಡ ಪ್ರಪೋಸು.
ನಾನು ಅಣ್ಣ ತಂಗಿ ನಿನಗೆ ಕಣ್ಣು ಹಂಗೆ ಕಾಣ್ತೀನಿ ನಾನು.
ಹಾ
ಒಬ್ರು ಹೇಳುವ
ಈ ಹೂವ ಹಿಡ್ಕೊಂಡು ಪ್ರಪೋಸ್ ಮಾಡಕತ್ತೀನಿ, ನೀನ್ ನೋಡ್ರ ಅಣ್ಣ ತಂಗಿ ಓಡಿಸ್ಬಿಟ್ನಲ್ಲ ಅವನು.
ಏ ಅವ ಸರಿ ಏನಾಗ್ಬೇಕಾಗೈತೆ ಇವನಿಗೆ? ಏನಂತ ಕರೀಲ್ರಿ ನಾನು?
ಅಣ್ಣನ್ ಕರಿ.
ಹಾ
ಅಣ್ಣ ಮೆಲ್ಲ
ಬೇಡ, ಚಿಕ್ಕಪ್ಪನ್ ಕರಿ, ದೊಡ್ಡಪ್ಪನ್ ಕರಿ.
ಇಲ್ಲ, ಏನಂತ ಕರೀಲ್ರಿ? ನಾನ್ ನಿನಗ ಅನ್ಬೇಕಂತ ಮಾಡಿದ್ನಲ್ಲೋ ದೋಸ್ತ, ಎಂತ ಮಾಡ್ಕೊಂಡೆ.
ಅವಂಗ ಮಾವನ್ ಕುರುಕು ಬಿಡ, ಕನ್ನಿಪರವ.
ಯಾಕೋ? ಹೌದು,
ಹ್ಮ್
ಅಣ್ಣ, ನೀ ಸುಮ್ಮನೆ ನಾನು ಮಾಡಿ ತೋರಿಸ್ತೀನಿ ಈಗ.
ಹಾ, ಗೋವಿಂದ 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 ಗೋವಿಂದ. ಮೂರು ವರ್ಷ ನೆನಪು ನಂಗೆ. ಗೋವಿಂದ. ಅದು ಕೇಳುದು ನಿಮ್ ಟುವಲ್ ನೀವ್ ಯಾಕಂತ ಚಂದ ಅನ್ಕಂಡೆ.
ಹೌದಲ್ಲ? ಅಲ್ಲ,
ಹ್ಮ್
ಇಬ್ರು ಶಾಂತಿ, ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ್ರಿ ನೀವಿಬ್ರು.
ಹ್ಮ್ ಹಾ ಹ್ಮ್
ಏನ ನಾನು ಯಾರನ್ನ ಮದುವೆ ಆಗ್ಬೇಕಂತಂದ್ ಹೇಳಿ ಮನ್ಯಾಗ ಕುತ್ಕೊಂಡು ಒಂದು ವಾರ ವಿಚಾರ ಮಾಡಿ ಹೇಳ್ತೀನಿ.
ಒಂದ್ ಕೆಲಸ ಮಾಡು, ಭಟ್ರ ಮನೆ ಕರ್ಕೊಂಡ್ ಬಿಡು.
ನಿಂದು ತೆಗೆದುಕೊಡು, ನಾ ಒಂದು ತೆಗೆದುಕೊಡು.
ನಾನ್ ಕುಡಕಾಗುದ್ರ ಅವನ್ ತಕೊಂಡು ಹೋಗು.
ನಿಂದು ಬೇಕು, ಜಾತಕ ಕೊಡು.
ಛೀ,
ಯಾವ್ದು ಯಾಕೆ ಹೋಗ್ಬೇಕು ಕೇಳ್ತೀನಿ, ನಂದು ಬೇಡ ಏನೋ.
ಅದೇ ಹೇಳುದು ನಾನು, ಜಾತಕ ಇಲ್ಲ.
ನಿಂದು ಬೇಕು ಜಾತಕ.
ನಿನ್ ಜಾತಕ ಬೆಂಕಿ ಹಾಕು.
ಜಾತಕ ನಿನ್ನ ಜಾತಕ ನನ್ನ ಜಾತಕ ಅಂತತಿಲ್ಲ, ನೋಡ್ಬೇಕು ಬೇಡ.
ಏ ಯಾಕೆ ಬೇಕು?
ನಿಂದು ಕೊಡು.
ನೀ ನೋಡ್ರು ಬೇಕು, ನಿನ್ ಕನ್ನಡನೇ ಓದ್ಬೇಕು. ಒಡು ಸಾಯ್ಬೇಡ, ಹಾಳು ಹೋಗ್ ನೀನು. ದೇವಂಬ ಹೊಣ್ ಮಾಡ್ತಾಗಿತ್ತು. ಡಿಸೆಂಬರ್ ಅಂದೆ ಡಿಸೆಂಬರ್ ಅಂದೆ ಹೊಡಿತಾ ಇದ್ದವಳು ಮೇ ಬಂತು, ಹೊಡೆದು ಹೊಡೆದು ಹೊಣ್ ಮಾಡ್ತಾ ನಂಗೆ.
ಯವ್ವ, ಅದು ಈ ತಿಂಗಳು ಪೂರಾ ದಿನ ನಿನ್ ಜೊತೆ
ಏ ನೋಡು, ಅದು ಹೊಡೆದು ಹೊಡೆದಂಗೆ ಧೂಳಿ ಎಬ್ತಾ ಉಂಟು.
ಅದಲ್ಲ, ಹೆಚ್ಚಾಗಿ ಖುಷಿಯಾಗಿ ಒಗದು ಬಿಡೋಣ ಒಂದ
ನಮ್ಮ ನೋಡು, ಹೊಡೆದ ಹೊಡೆದ್ರೆ ಏನೂ ಆಗಲ್ಲ ನೋಡು.
ಏನಾಗುದಿಲ್ಲ, ಮೆಟ್ಬೇಕು ಅವಂಗೆ. ಹಾ, ಎರಡು ಇಂಚು ಒಳಗೋಯ್ತ ಒಂದು
ಪುಣ್ಯ ಮ್ಯಾಲ ಹೊಡೆದೆ.
ಪುಣ್ಯ ನಳಕ್ ಬಿಡಲಿಲ್ಲ ಹೊಡ್ತಾ,
ನೀವು ಹೊಡುದು ಹೊಡೆದಿದ್ದೆ, ಇಲ್ಲೇ ಹೊಡೆದೆ, ಇಲ್ಲ ಕೆಳಗೆ ಹೋಗ್ದವನು.
ಟ್ಯಾಂಕಿ ಹೊಡಿತು. ಹ್ಮ್, ಗೆಂಟೆ ಬಾರ್ಬೇಕಿತ್ತದು.
ಏಯ್!
ಓಯ್, ಅದು ಇದು ಜಾಗ ಮೇಲೆ ತಂದೆ ನಾನು. ಹಾ.
ಏಯ್!
ಏನ ಗಿಚ್ಚ ಕೋಣಿ ತಾಳೋ ಯಪ್ಪ ತಕ್ಕ ತೈ, ಮಾವ ಅಂದ ಬಡಸ ತಾಳೋ ಮೈಗಿ ಮೈ. ಬೆಕ್ಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸ್ವೈ ಸ್ವೈ ಹೊಂಟಂಗ ರೊಯ್ ರೊಯ್. ಏನಾದ್ರೂ ಬೀಡುವುದಿಲ್ಲ ನೋಡ ಒಂದ ಕೈ, ಎಲ್ಲದಕ್ಕೂ ಆಗಿ ನಿಂತ ನನ್ನ ಸೈ. ಬ್ಯಾಡ ಅಂದ್ರ ಮಾಡ ಬ್ಯಾಡ ನೀ ಒಟ್ಟ ಬಾಯ್, ಕುಣಿ ಬಾ ನಮ್ ಜೋಡಿ ತಕ್ಕ ಕೈ. ಕರೇನಾ ಬಡಿ ಸ್ಯಾಂಗನ್ ಮಜ್ಗಿ ಕಟ್ ಕಟ್ ಕಟೇದ್ ಗೊಂಬೆ ಹಂಗದಾಳ ನೋಡಪ್ಪ. ಬಡಿ ಬ್ರೆಕ್ಕ ಡ್ಯಾನ್ಸ ಸಿಕ್ಕೈತಿ ಚಾನ್ಸ, ಹಗರೈತಿ ವಯಸ್ಸ, ಡ್ಯಾನ್ಸ ಬಿಟ್ಟಂಗ ರೇಸ, ಬಿಡ್ಸಲ್ಲ ಸೊಂಟ ಎತ್ತಿ ಕುಣಸ, ಬೆಳಗಾವಿ ಪೀಸ, ನಿನ್ನ ಮ್ಯಾಲ ಮನಸ ಕಾಣತದ ಕನಸ, ವಯಸ್ಸ ಇದ್ದಾಗ ಮಾಡೂನು ಬಾಸರಸ. ಏನ ಗಿಚ್ಚ ಕುಣಿ ತಾಳೋ ಯಪ್ಪ ತಕ್ಕ ತೈ, ಮಾವ ಅಂದ್ರ ಬಡಸ ತಾಳೋ ಮೈಗೆ ಮೈ, ಬೆಕ್ಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸ್ವೈ ಸ್ವೈ ಹೊಂಟಂಗ ರೊಯ್ ರೊಯ್. ಸೊಂಟಾರಿ ಹಿಡಿಲೇನು? ಅದಿಗೋದಿ ಬಣ್ಣ ಜೌವಾರಿ ಎಣ್ಣ, ಬಿಡುದುಲ್ಲ ನಿನ್ನ ಹುಚ್ಚ ಹಿಡಿಸಿದಿ ನನ್ನ. ಹರೆಯದ ಯೌವನ ಸೌಂದರ್ಯ ನೀನ, ಮಲ್ಲಿಗೆ ಹೂವಿನ ಪರಿಮಳ ನೀನ, ಯಾರು ಮುಟ್ಟಿದಂಗ ಕಾಣುದುಲ್ಲು ಈ ಹೆಣ್ಣಿನ. ಏನ ಗಿಚ್ಚ ಕುಣಿ ತಾಳೋ ಯಪ್ಪ ತಕ್ಕ ತೈ, ಮಾವ ಅಂದ್ರ ಬಡಸ ತಾಳೋ ಮೈಗೆ ಮೈ, ಬೆಕ್ಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸ್ವೈ ಸ್ವೈ ಹೊಂಟಂಗ ರೊಯ್ ರೊಯ್.
ಹ್ಮ್
ಮುಗೀತ ಮುಗ್ದಾಯ್ತಲ್ಲ.
ಈಗ
ಈ ಒಗ್ಗಟ್ಟು ನಾಳೆ ಹೇಳ್ತೇನೆ ನಾನು.
ನೀನು ಏನ್ ಹೇಳ ಹೇಳಿದ್ನ?
ಅದೇ ನಾಳೆ ಹೇಳ್ತೇನೆ.
ಕಚ್ಚಿ ಬಿಚ್ಚಿ
ನೀ ಏನ್ ಹೇಳ್ತೀನಿ ನಾಳೆಗೆ?
ಹಾ,
ಕಚ್ಚಿ ಬಿಚ್ಚಿ ಬೀಜ ಜಜ್ಜಿದ್ರ ಆರ್ ತಿಂಗಳ ಹಸಿ ಆರಂಗಿಲ್ಲ. ಹೇಳಿ.
ಅದೇ ನಾಳೆ ಹೇಳ್ತೇನೆ, ಕೇಳ್ಕೊಬತ್ತೀನಿ ನಾಲ್ಕು ಮಂದಿ ಕೊಡೋ ಕಡೆ. ಹ್ಮ್ ಇದು ಬಹಳ ಬೇಬರ್ತೈತಿ ಇದು. ಏ ಅವ ಅವ ಒಳ್ಳೆ ಪಾರ ಅಂದೆ, ಅದು ಕಿವಿ ಬೇಕು ಇಲ್ಲಪ್ಪ, ಹೆಂಗ್ ಕೇಳ್ತ ಮರ ಅದಕ್ಕೆ ಹಲ್ಲು ಹೋದಳ್ ಬಿಡಿಯಾಕ ಬಂದು ಸತ್ತಲ್ಲ ಅದು.
ಅವ್ರು ಹುಟ್ಟು ಅವ್ರ ಅಪ್ಪ ಹುಟ್ಟಿಸಿದ್ಮೇಲೆ ಎಲ್ಲಾನು ಹಾಕಿರ್ಬೇಕು.
ಎಳ್ಳೆಣ್ಣೆ ಇಲ್ಲ, ಅದಕ್ಕೆ ಶೇಂಗೇನು ಹೊಯ್ಬೇಕು ನೀವು ಅದಕ್ಕೆ.
ತಿಮ್ಮಣ್ಣೆಲ್ಲ ತಿಮ್ಮಣ್ಣೆ ಹೋದ್ರೆ ಮಾತ್ರ ಸರಿ ಆಗ್ತದೆ ಅದಕ್ಕೆ.
ಹೋಗಬೇಡ. ಹ್ಮ್, ನೀವು ಹೋಗ ಹೋದಾಗ ಹೋಗು.